ಗ್ರೀಕ್ ಮಹಾಕವಿ ಹೋಮರನ ಒಡಿಸ್ಸಿ ಮಹಾಕಾವ್ಯದ ಎರಡನೇ ಭಾಗ ಒಡಿಸ್ಯೂಸನ ವಿವಾಹ. ಅನುವಾದ ಕೆ ಎಂ ಸೀತಾರಾಮಯ್ಯ, ವಾಚನ ಪ್ರೊಫೆಸರ್ ಟಿ ಯಲ್ಲಪ್ಪ. ಒಡಿಸ್ಯೂಸನ ವಿವಾಹ. ದಕ್ಷಿಣ ಗ್ರೀಸ್ ದೇಶದ ಸ್ಪಾರ್ಟಾ ಎಂಬ ರಾಜ್ಯದಲ್ಲಿ ಟೆಂಡರಿಯಸ್ ಎಂಬ ದೊರೆ ಆಳ್ತಾ ಇದ್ದ. ಅವನ ಹೆಂಡತಿ ಲೀಡಾ. ಈ ದಂಪತಿಗಳಿಗೆ ಕ್ಲೈಟಮೆಸ್ಟ್ರಾ ಮತ್ತು ಹೆಲೆನ್ ಎಂಬ ಹೆಣ್ಣು ಮಕ್ಕಳು, ಕ್ಯಾಸ್ಟರ್ ಮತ್ತು ಪಾಲಿಡ್ಯೂಕಿಯಸ್ ಎಂಬ ಇಬ್ಬರು ಗಂಡು ಮಕ್ಕಳು ಇದ್ದರು. ಇವರ ಪೈಕಿ ಕ್ಲೈಟಮೆಸ್ಟ್ರಾಳನ್ನು ಮೈಕಿನೆ ನಗರದ ಪ್ರಸಿದ್ಧ ದೊರೆ ಅಗಮೆಮ್ನಾನ್ ಮದುವೆಯಾಗಿದ್ದ. ಇನ್ನೊಬ್ಬ ಮಗಳು ಹೆಲನ್ ತನ್ನ ಅನುಪಮ ಸೌಂದರ್ಯದಿಂದ ವಿಶ್ವವಿಖ್ಯಾತಳಾಗಿದ್ದಳು. ಅವಳನ್ನು ಮದುವೆಯಾಗೋದಕ್ಕೆ ಗ್ರೀಸ್ ದೇಶದ ಪ್ರಸಿದ್ಧ ರಾಜರು, ರಾಜ್ಕುಮಾರರು, ಅನೇಕ ಮಂದಿ ಹೆಸರಾಂತ ವೀರರು ನಾನು ಮುಂದೆ ತಾನು ಮುಂದೆ ಅಂತ ಹಾತೊರಿತಾ ಇದ್ರು. ಕೆಲವರು ವಿವಾಹಾರ್ಥಿಗಳು ಸ್ಪಾರ್ಟಾದ ರಾಜಧಾನಿ ಲೇಸಿಡೀಮನ್ಗೆ ಬಂದು ತಳ ಊರಿದ್ದರೆ, ಇನ್ನೂ ಕೆಲವರು ಅಮೂಲ್ಯವಾದ ಉಡುಗೊರೆಗಳೊಂದಿಗೆ ತಮ್ಮ ರಾಯಭಾರಿಗಳನ್ನು ಕಳಿಸಿಕೊಟ್ಟು ಹೆಣ್ಣಿಗಾಗಿ ಒತ್ತಾಯ ಮಾಡ್ತಾಯಿದ್ರು. ಹೆಲೆನ್ನಳನ್ನು ಮದುವೆಯಾಗುವ ಆಸೆಯಿಂದ ರಾಜಧಾನಿಗೆ ಬಂದವರಲ್ಲಿ Diomedes, Aias, Philoctetes, Idomeneus, Patroclus, Teucer, Mnestheus ಮುಂತಾದ ಪ್ರಮುಖರಿದ್ದರು. ಇವರಂತೆ ಓಡಿಸ್ಯೂಸನು ಇಥಾಕಾದಿಂದ ಲೇಸಿಡೀಮನ್ಗೆ ಬಂದಿದ್ದ. ಆದರೆ ಉಳಿದ ರಾಜಕುಮಾರರಷ್ಟು ಅವನು ಐಶ್ವರ್ಯವಂತನಾಗಿರಲಿಲ್ಲ. ಅವನ ರಾಜ್ಯ ವಿಸ್ತಾರದಲ್ಲಾಗಲಿ ಸಂಪತ್ತಿನಲ್ಲಾಗಲಿ ಬೇರೆಯವರದಷ್ಟು ಪ್ರಬಲವಾಗಿರಲಿಲ್ಲ. ಹೆಲೆನ್ ತನ್ನನ್ನು ವರಿಸಬಹುದು ಎಂಬ ಆಸೆಯನ್ನು ಒಡಿಸ್ಯೂಸ್ ಅಷ್ಟಾಗಿ ಇಟ್ಟುಕೊಂಡಿರಲಿಲ್ಲ. ಅವನ ದೃಷ್ಟಿಯಲ್ಲಿ ಟೆಂಡರಿಯಸ್ನ ಸೋದರ ಇಕರಿಯಸ್ ಎಂಬ ದೊರೆಯ ಮಗಳು ಪೆನಿಲೋಪಿ ಎಂಬವಳ ಮೇಲಿತ್ತು. ಇಷ್ಟೊಂದು ಮಂದಿ ರಾಜ್ಕುಮಾರರು ತನ್ನ ಮಗಳು ಹೆಲೆನ್ನಳನ್ನು ವಿವಾಹ ಆಗೋದಕ್ಕೆ ಬಂದದ್ದು ಟೆಂಡರಿಯಸ್ಗೆ ಕಷ್ಟಕ್ಕೆ ಇಟ್ಕೊಂಡ್ಬಿಡ್ತು. ಅವರ ಪೈಕಿ ತನ್ನ ಮಗಳನ್ನು ಯಾರಿಗೆ ಕೊಟ್ಟು ಮದುವೆ ಮಾಡೋದು, ಯಾರಿಗೆ ಕೊಟ್ಟರೂ ಉಳಿದೆಲ್ಲರ ವಿರೋಧ ಕಟ್ಟಿಕೊಳ್ಳಬೇಕು ಮತ್ತು ಹೆಲೆನ್ನಳು ಸಹ ತನ್ನ ಗಂಡನ ಗಂಡನೊಂದಿಗೆ ನಿಶ್ಚಿಂತವಾಗಿರೋದು ಸಾಧ್ಯವಿರಲಿಲ್ಲ. ಬೇರೆಯ ರಾಜಕುಮಾರರೆಲ್ಲ ಒಟ್ಟಾಗಿ ಸೇರಿ ಅವಳ ಪತಿಯನ್ನು ಕೊಂದು ಅವರಲ್ಲಿ ಪ್ರಬಲನಾದವನೊಬ್ಬನು ಹೆಲೆನ್ನಳನ್ನು ಹೊತ್ಕೊಂಡು ಹೋಗುವ ಅಪಾಯ ಕೂಡ ಇತ್ತು. ಈ ಸಂದಿಗ್ಧದಿಂದ ಪಾರಾಗೋದು ಹೇಗೆ ಅಂತ ಟೆಂಡರಿಯಸ್ ಚಿಂತಾಕ್ರಾಂತನಾದ. ಈ ಸಮಯದಲ್ಲಿ ಒಡಿಸ್ಯೂಸ್ ಅವನ ನೆರವಿಗೆ ಬಂದ.
ನೀನು ಪೆನಿಲೋಪಿಯನ್ನು ನನಗೆ ಮದುವೆ ಮಾಡಿಸಿಕೊಡುವುದಾದರೆ ಹೆಲೆನ್ನಳ ಮದುವೆಗೆ ನಾನು ಉಪಾಯ ಹೇಳಿಕೊಡುತ್ತೇನೆ ಅಂತ ತಿಳಿಸಿದ. ಓಹೋ, ಸಂತೋಷವಾಗಿ ಅಂತ ಟೆಂಡರಿಯಸ್ ಒಪ್ಪಿಕೊಂಡ. ಕೂಡಲೇ ಒಡಿಸ್ಯೂಸ್ ತಾನು ನೆನೆದ ಉಪಾಯವನ್ನು ಅವನಿಗೆ ತಿಳಿಸಿಕೊಟ್ಟ. ಅದರಂತೆ ಟೆಂಡರಿಯಸ್ ತನ್ನ ಮಗಳನ್ನು ವರಿಸಲು ಬಂದ ರಾಜ್ಕುಮಾರರನ್ನೆಲ್ಲ ಕಲೆ ಹಾಕಿದ. ಅವರು ಒಟ್ಟು ಹನ್ನೆರಡು ಮಂದಿ ಇದ್ದರು. ಹೆಲೆನ್ನಳನ್ನು ವರಿಸುವುದಕ್ಕೆ ಇವರ ಇತರರಿಗೆ ಇಷ್ಟವಿರಲಿಲ್ಲ ಅಂತಲ್ಲ, ಆದರೆ ಈ ಪ್ರಬಲ ರಾಜಕುಮಾರರಿಗೆ ಹೆದರಿಯೇ ಅವರು ದೂರ ನಿಂತರು. ಟೆಂಡರಿಯಸ್ ಈ ಹನ್ನೆರಡು ಮಂದಿಯನ್ನು ಕುರಿತು, ನೋಡಿ, ಯಾರಾದರೊಬ್ಬರಿಗೆ ನನ್ನ ಮಗಳನ್ನು ಮದುವೆ ಮಾಡಿಕೊಡಬಹುದೇ ಹೊರತು ಎಲ್ಲರಿಗೂ ಅವಳನ್ನು ಕೊಡುವುದಕ್ಕೆ ಹೇಗೆ ಸಾಧ್ಯ? ತನಗೆ ಬೇಕಾದ ವರನನ್ನು ಹೆಲೆನ್ ಆರಿಸಿಕೊಳ್ಳುತ್ತಾಳೆ. ಮದುವೆಯಾದ ಮೇಲೆ ಅವರು ಗಂಡ ಹೆಂಡತಿ ಸುಖವಾಗಿರಲಿ. ಕೇವಲ ಮಾತ್ಸರ್ಯದಿಂದ ಅಥವಾ ಕೊಬ್ಬಿನಿಂದ ಯಾವನಾದರೂ ದಂಡು ದಾಳಿ ಮಾಡಿ ಅವಳ ಪತಿಯನ್ನು ಘಾತಿಸುವುದಾಗಲಿ, ಹೆಲೆನ್ನಳನ್ನು ಅಪಹರಿಸಿಕೊಂಡು ಹೋಗುವುದಾಗಲಿ ಮಾಡಿದರೆ ಅಂಥವನ ವಿರುದ್ಧ ಉಳಿದವರೆಲ್ಲರೂ ಹೋರಾಡಿ ಅವನಿಗೆ ತಕ್ಕ ಪ್ರತೀಕಾರ ಮಾಡಿ ಈ ದಂಪತಿಗಳು ಸುಖವಾಗಿ ಬಾಳ್ವೆ ಮಾಡಿಕೊಂಡಿರುವಂತೆ ನೀವೇ ನೋಡಿಕೊಳ್ಳಬೇಕು. ಹೀಗೆ ನೀವೆಲ್ಲರೂ ಒಂದು ಒಪ್ಪಂದಕ್ಕೆ ಬರುವುದಾದರೆ ಮಾತ್ರ ನನ್ನ ಮಗಳ ಮದುವೆ ಸಾಧ್ಯ ಎಂದು ಹೇಳ್ದ. ಇದು ಓಡಿಸ್ಯೂಸ್ ಹೇಳಿಕೊಟ್ಟ ಉಪಾಯ. ಟೆಂಡರಿಯಸ್ನ ಮಾತಿನಲ್ಲಿ ಯಾರಿಗೂ ಯಾವ ತಪ್ಪೂ ಕಾಣಿಸಲಿಲ್ಲ. ಅಂಥದೊಂದು ಒಪ್ಪಂದಕ್ಕೆ ಬರದೆ ಈ ಮದುವೆಯೇ ಸಾಧ್ಯವಿರಲಿಲ್ಲವಾಗಿ ಎಲ್ಲರೂ ಕೂಡಲೇ ಒಪ್ಪಿಕೊಂಡರು. ಟೆಂಡರಿಯಸ್ಸನು ಈ ಹನ್ನೆರಡು ಜನ ರಾಜಕುಮಾರರಿಂದ ಈ ಬಗೆಗೆ ಒಂದು ಪ್ರತಿಜ್ಞಾ ವಿಧಿಯನ್ನು ಕೂಡ ನೆರವೇರಿಸಿದ. ಆನಂತರ ಹೆಲೆನ್ನಳ ಮದುವೆ ಮೆನಿಲಿಯೋಸ್ನೊಂದಿಗೆ ನಡೆಯಿತು. ಇವನು ಮೈಕೀನಿಯ ದೊರೆಯಾದ ಅಗೆಮೆಮ್ನಾನ್ನ ತಮ್ಮ. ತನ್ನ ಇನ್ನೊಬ್ಬ ಮಗಳು ಕ್ಲೈಟಮೆಸ್ಟ್ರಳನ್ನು ಮದುವೆಯಾಗಿದ್ದ. ಅಗೆಮೆಮ್ನನ್ನ ಸೋದರನಿಗೆ ಎಲೆನ್ನಳನ್ನು ಕೊಟ್ಟು ಮದುವೆ ಮಾಡಿ ತನ್ನ ರಾಜ್ಯವನ್ನು ಮೆನಿಲಿಯಸ್ಗೆ ಬಿಟ್ಟುಕೊಟ್ಟ. ತನ್ನ ಮಗಳ ಮದುವೆ ನೆರವೇರುವುದಕ್ಕೆ ಸಹಾಯ ಮಾಡಿದ ಒಡಿಸ್ಯೂಸನ ಮದುವೆಯ ವಿಷಯದಲ್ಲಿ ಟೆಂಡರಿಯಸ್ ಈಗ ಮನಸ್ಸು ಹಾಕಿದ. ತನ್ನ ಸೋದರ ಇಕರಿಯಸ್ನೊಂದಿಗೆ ಮಾತಾಡಿ ಪೆನಿಲೋಪಿಯ ವಿವಾಹ ಒಡಿಸ್ಯೂಸನೊಂದಿಗೆ ನಡೆಯುವಂತೆ ಏರ್ಪಡಿಸಿದ. ಒಡಿಸ್ಯೂಸ್ ಇದರಿಂದ ಸಂತೋಷಭರಿತನಾಗಿ ತನ್ನ ಹೆಂಡತಿಯೊಂದಿಗೆ ಇತಾಕಕ್ಕೆ ಮರಳಿದ. ಕಾಲಕ್ರಮದಲ್ಲಿ ಈ ದಂಪತಿಗಳಿಗೆ ಟೆಲಿಮಾಕಸ್ ಎಂಬ ಮಗ ಕೂಡ ಜನಿಸಿದ. ಇದು ಎರಡನೆಯ ಭಾಗದ ಕಥಾಸಾರ. ಪ್ರೀತಿಯಿಂದ ಕೇಳಿಸಿಕೊಂಡ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ನಮಸ್ಕಾರ.